ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ ಮೂವತ್ತೇಳು. ಚಾರು ಶ್ರೀಯನ್ನ ಪ್ರೀತಿ ಮಾಡುವ ವಿಷಯ ತಿಳಿದು ಚಾರು ಮೇಲೆ ಕೈ ಮಾಡಿದ್ದರು ಯತೀಶ್ಚಂದ್ರ. ಜೊತೆಗೆ ಧರಣಿಯವರು ಸೇರಿ ಹೊಡೆದರು. ಆದರೆ ವಿಷಯ ತಿಳಿದ ರಿಷಿ ಮಾತ್ರ ತನ್ನ ತಂಗಿಯ ನಂಬಿ ಪ್ರೀತಿ ಮಾಡುವ ವಿಷಯ ಖಚಿತಪಡಿಸಿಕೊಂಡು ಅವಳ ಮಲಗಿಸಿ ಹೊರ ನಡೆದ. ಹಲೋ, ನಾನೀಗ ಒಂದು ನಂಬರ್ ಕಳಿಸ್ತೀನಿ, ಆ ವ್ಯಕ್ತಿಯ ಮನೆ ಅಡ್ರೆಸ್ ಬೇಕು ನನಗೆ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಎಂದು ಆರ್ಡರ್ ಮಾಡಿದ್ದ ರಿಷಿ. ಓಕೆ ಸರ್ ಎಂದು ಆತ ಕರೆ ತುಂಡರಿಸಿದ. ಅಂದು ಯಾರ ಮನಸ್ಸಿಗೂ ನೆಮ್ಮದಿಯಿಲ್ಲ. ಯತೀಶ್ಚಂದ್ರ ಅವರ ಒಂದು ಮಾತಿನಿಂದ ಸತೀಶ್ಚಂದ್ರ, ಸುಧಾ, ಸದಾನಂದ, ಅನ್ನಪೂರ್ಣ, ಸಾಗರ್ ಎಲ್ಲರೂ ಮೂಕರಾಗಿ ಬಿಟ್ಟಿದ್ದರು. ಸಂಬಂಧಗಳ ಉಳಿಸಿಕೊಳ್ಳುವ ಸಲುವಾಗಿ ಮಗಳ ಮನವ ಅರಿಯದೆ ಹೋದರು ಮನೆಯವರು. ಅಚ್ಚು ಮದುವೆ ವಿಚಾರ ತಿಳಿದು ಅಮ್ಮನ ಮೇಲೆ ರೇಗಿದ್ದನಾದರೂ ಯತೀಶ್ಚಂದ್ರ ಅವರ ಆಜ್ಞೆ ಎಂದ ಮೇಲೆ ಏನೂ ಮಾಡದ ಸ್ಥಿತಿಯಲ್ಲಿದ್ದನವ. ರಾತ್ರಿ ಎಲ್ಲರೂ ಅನ್ಯ ಮನಸ್ಥಿತಿಯಲ್ಲೇ ಊಟ ಮುಗಿಸಿ ತಮ್ಮ ತಮ್ಮ ಕೋಣೆ ಸೇರಿದರು. ಆದರೆ ಚಾರು ಮಲಗಿದ್ದ ಕಾರಣ ಯಾರೊಬ್ಬರೂ ಅವಳ ಕಡೆ ಗಮನವಹಿಸಲಿಲ್ಲ. ಮಾರನೇ ದಿನ ಬೆಳಗ್ಗೆ ಮಲಗಿದ್ದ ತಂಗಿಯ ನೋಡಿ ಅದೆಲ್ಲಿಗೋ ಹೊರಟ ರಿಷಿ. ಏನಂತೆ ನಿನ್ನ ತಂಗಿಯದು ಎಂದು ಗಂಭೀರವಾಗಿ ಕೇಳಿದರು ಯತೀಶ್ಚಂದ್ರ ತಿಂಡಿ ತಿನ್ನುವಾಗ. ಅದೇನಾದರೂ ಇರಲಿ, ಅವಳಿಗೆ ಬಲವಂತದ ಮದುವೆ ಬೇಡ ಚಿಕ್ಕಪ್ಪ, ನಾನು ಹೇಳುವವರೆಗೂ ಸುಮ್ಮನಿರಿ ಎಂದವ ತಿಂಡಿ ಮುಗಿಸಿ ಹೊರಟು ನಿಂತ. ಅಷ್ಟರಲ್ಲಿ ಅಂಜುತ್ತಾ ಕೆಳಗೆ ಬಂದಳು ಚಾರು. ಕೊನೆಯ ಬಾರಿ ತನ್ನವರ ನೋಡಿ ಕಣ್ತುಂಬಿಕೊಂಡು ಹೋಗಲು. ಅವಳು ಬಂದದ್ದೇ ಮುಖ ತಿರುಗಿಸಿ ಕೈ ತೊಳೆದುಕೊಂಡರು ಯತೀಶ್ಚಂದ್ರ. ನೋಡಿ ಮತ್ತೂ ನೊಂದು ಹೋದಳು ಅವಳು. ಯಾವಾಗಲೂ ನಗುತ್ತಾ ಇರುತ್ತಿದ್ದ ಮನೆ ಇಂದು ನಿಶ್ಶಬ್ದವಾಗಿದೆ. ತನ್ನವರ ನಗಿಸಿ ನಗುವ ಜೀವ ಮೌನ ತಾಳಿದೆ. ಸದಾ ಪ್ರೀತಿಯಿಂದ ತುಂಬುತ್ತಿದ್ದ ಮನೆ ಮನಸ್ತಾಪ ಬಂದಿದೆ. ಎಲ್ಲದಕ್ಕೂ ನಾನೇ ಕಾರಣ ಎಂದುಕೊಂಡು ತನ್ನ ನಿರ್ಧಾರವ ಮತ್ತಷ್ಟು ಗಟ್ಟಿ ಮಾಡಿದಳು ಚಾರು. ಅಪ್ಪ, ತಿಂಡಿ ಮಾಡಿ, ಮದುವೆಗೆ ಒಪ್ಪಿಗೆ ಕೊಟ್ಟಿರುವೆನಲ್ಲ, ಶ್ರೀನ ಮರಿತೀನಿ ಅಂತನೂ ಹೇಳಿದ್ದೀನಿ ಎಂದಾಗ ಮಾತನಾಡದೆ ಸೋಫಾದಲ್ಲಿ ಕುಳಿತರು. ಏನ್ ಸದಾ ಡಾರ್ಲಿಂಗ್, ನಾನಿಲ್ಲ ಅಂತ ಊಟ ಬಿಟ್ಟು ಸೊರ್ಗಿದೀಯಾ, ನಿನ್ನ ಹೆಂಡ್ತಿ ಅನ್ನಪೂರ್ಣ ಊಟ ಹಾಕಿಲ್ವಾ ನಿಂಗೆ ಎಂದು ಹಳೆಯ ಚಾರುವಿನಂತೆ ನುಡಿದು, ಏನೋ ಗೂಬೆ, ಕೋರ್ಟಿಗೆ ಟೈಮ್ ಆಗಿಲ್ವಾ ಎಂದು ತನ್ನ ಅಣ್ಣಂದಿರ ಪಕ್ಕ ಕುಳಿತು, ಇವತ್ತು ನೀವಿಬ್ಬರೂ ತಿಂಡಿ ಮಾಡಿಸಿ, ತುಂಬ ಮಿಸ್ ಮಾಡಿಕೊಂಡೆ ಎಂದು ತಟ್ಟೆಗೆ ಊಟ ಹಾಕಿಕೊಂಡಳು. ವಂಡರ್, ಒಂಚೂರು ಕೆಲಸ ಇದೆ, ರಾತ್ರಿ ಮಾಡಿಸ್ತೀನಿ ಎಂದು ಹೊರಟ ಅಣ್ಣನ ಕೈ ಹಿಡಿದು, ಪ್ಲೀಸ್ ಅಣ್ಣ, ನನ್ನ ಕೊನೆ ಆಸೆ ಎಂದಾಗ ಚಾರು ಎಂದು ಗದರಿದರು ಸತೀಶ್ಚಂದ್ರ. ಅಯ್ಯೋ, ಅದ್ಯಾಕೆ ಬೈತೀರಾ ಪಪ್ಪ, ನಾನು ಹೇಳಿದ್ದು ಮದುವೆಯ ಮುಂಚಿನ ಕೊನೆಯ ಆಸೆ. ನಾನಿನ್ನು ಅಚ್ಚುನ ಮದುವೆ ಆಗಬೇಕು, ನನ್ನ ಸದಾನ ಮುತ್ತಾತ ಮಾಡಬೇಕು, ನನ್ನ ಮಗುಗೆ ಈ ನನ್ನ ಮುದ್ದು ಅಣ್ಣನ ಹೆಸರಿಡಬೇಕು.
ಇಷ್ಟೆಲ್ಲ ಬಿಟ್ಟು ಸಾಯ್ತೀನಾ ಎಂದವಳ ಮನ ಮೌನವಾಗಿ ರೋದಿಸಿದರೆ ಅವಳ ಮಾತಲ್ಲಿದ್ದ ನೋವ ಅರಿತವನು ನೊಂದಿದ್ದ. ಇವಾಗ ಮಾತಾಡದೆ ಊಟ ಮಾಡು ಎಂದಾಗ ಇಬ್ಬರ ಕೈ ತುತ್ತು ತಿಂದಳು. ಮಧ್ಯ ಸತೀಶ್ಚಂದ್ರ ಅವರ ಕೈ ತುತ್ತು ಹೋಗಿತ್ತು ಬಾಯೊಳಗೆ. ಆದರೆ ಧರಣಿ ಮಾತ್ರ ಮುಖದ ಗಂಟು ಸಡಿಲಿಸಲಿಲ್ಲ. ಅಣ್ಣ ನನ್ನ ಮೆಡಿಕಲ್ ಹತ್ರ ಡ್ರಾಪ್ ಮಾಡು ಎಂದಾಗ ಎಲ್ಲರ ಹುಬ್ಬುಗಳು ಗಂಟಾದವು. ಅದು ಪರ್ಸನಲ್ ಥಿಂಗ್ ತಗೋಬೇಕು ಎಂದಳು ಮೆಲ್ಲಗೆ. ಬೇಕಾಗಿಲ್ಲ. ಏನು ಬೇಕೋ ಚೀಟಿಯಲ್ಲಿ ಬರೆದುಕೊಡು ನಾನು ತರ್ತೀನಿ. ಅಲ್ಲಿಂದ ಪೋಲಿ ಹತ್ರ ಹೋಗೋ ಪ್ಲಾನ್ ಇದೆ ಎಂದು ಮುಖ ತಿರುಗಿಸಿಯೇ ನುಡಿದರು ಯತೀಶ್ಚಂದ್ರ. ಮನದಲ್ಲಿನ ನೋವು ಇಮ್ಮಡಿಯಾಯಿತು. ತನ್ನ ತಂದೆ ತನ್ನ ನಂಬಲಿಲ್ಲ. ಅಷ್ಟು ಹೇಳಿದರೂ ನಾನು ಹೋಗುವೆನೆಂದು ಮಾತಲ್ಲೇ ಕೊಲ್ಲುತ್ತಿದ್ದಾರಲ್ಲ. ಸರಿ ಪಪ್ಪಾ ಎಂದು ಬೇಸರದಿ ನುಡಿದು ಪೆನ್ ಪೇಪರ್ ಎತ್ತಿಕೊಂಡಾಗ ವಂಡರ್ ಬಾ ನನ್ನ ಜೊತೆ, ನೀನು ಹೊರ ಹೋಗಲು ಯಾರ ಅಪ್ಪಣೆ ಬೇಡ ಎಂದವ ತನ್ನ ತಂಗಿ ಕೈ ಹಿಡಿದು ಕರೆದುಕೊಂಡು ಹೋದ. ಅವಳನ್ನ ಮೆಡಿಕಲ್ನಲ್ಲಿ ಡ್ರಾಪ್ ಮಾಡಿದ. ನೀನು ಹೋಗು ಅಣ್ಣ, ನಾನು ಹೋಗ್ತೀನಿ ಎಂದಾಗ ತನ್ನ ಎ ಟಿ ಎಂ ಕಾರ್ಡ್ ನೀಡಿ ಹುಷಾರು ಎಂದು ತಲೆ ಸವರಿದ. ತನ್ನ ಮೇಲೆ ಅದೆಷ್ಟು ನಂಬಿಕೆ ಇವನಿಗೆ. ತನ್ನ ಒಂದು ಮಾತು ಕೇಳದೆ ಸುಮ್ಮನೆ ಹೊರಟನಲ್ಲ ಎಂದು ರೋದಿಸಿದಳು. ಅಣ್ಣ I love you ಕಣೋ ಎಂದು ಅವನ ತಬ್ಬಿ ಹಣೆಗೆ ಮುತ್ತಿಟ್ಟು ಕಣ್ಣೀರು ಹಾಕಿದಳು. ವಂಡರ್ ಯಾಕೆ ಅಳೋದು, ನಾನು ಹೇಳಿದ್ದೆ ಅಲ್ವಾ ನಿನ್ನ ಜೊತೆ ನಾನು ಇರ್ತೀನಿ ಅಂತ. ಇವಾಗ ಬೇಗ ತಗೊಂಡು ಬಾ, ನಾನೇ ಡ್ರಾಪ್ ಮಾಡ್ತೀನಿ ಎಂದಾಗ ಮೆಡಿಕಲ್ಗೆ ಹೋಗಿ ಕೆಲವು ಸ್ಯಾನಿಟರಿ ಪ್ಯಾಡ್ ತೆಗೆದುಕೊಂಡು ಜೊತೆಗೆ ಇಲಿಗೆ ಕೊಡುವ ಪಾಯ್ಸನ್ ತೆಗೆದುಕೊಂಡಳು. ಬಾ ಅಣ್ಣ ಎಂದವಳು ಅವನ ಜೊತೆಗೆ ಮನೆಗೆ ಬಂದಳು. ಅವನು ಹೊರಡುವಾಗ ಮತ್ತೊಮ್ಮೆ ಅವನ ಕೆನ್ನೆಗೆ ಮುತ್ತಿಟ್ಟು ಕಳುಹಿಸಿದಳು. ತನಗೆ ಬೇಕಾಗಿದ್ದ ಅಡ್ರೆಸ್ ಸಿಕ್ಕಿದ್ದರಿಂದ ತಂಗಿಗೆ ಮುತ್ತಿಟ್ಟು ಅಲ್ಲಿಂದ ವೇಗವಾಗಿ ಹೊರಟ. ಮನೆಯೊಳಗೆ ಬಂದವಳೇ ಪಪ್ಪ ನಾನು ಬಂದೆ, ನಿಮ್ಮ ಮರ್ಯಾದೆ ಹೋಗೋ ಥರ ಯಾವ ಕೆಲಸನೂ ನಾನು ಮಾಡಲ್ಲ ಪಪ್ಪ ಎಂದು ಗಂಟಲುಬ್ಬಿ ಬಂದ ಅಳುವ ನಿಯಂತ್ರಿಸಿಕೊಂಡು, ಪೂರಿ ನಾನು ಪ್ರೀತಿ ಮಾಡ್ತಿದ್ರೂ ಮುತ್ತಿಂದ ಮುಂದೆ ಹೋಗಿರಲಿಲ್ಲ. ಶ್ರೀ ಒಳ್ಳೆಯವರೇ, ನಿಮಗೆಲ್ಲ ಇಷ್ಟ ಇಲ್ವಾ ಅಲ್ವಾ, ಇರಲಿ ಬಿಡಿ ಎಂದವಳೇ ಎಲ್ಲರಿಗೂ ಒಂದು ಅಪ್ಪುಗೆ ನೀಡಿ ಮೆಟ್ಟಿಲು ಹತ್ತಿ ರೂಮಿಗೆ ಹೊರಟವಳು ಹಿಂದೆ ತಿರುಗಿ, ಅಜ್ಜಿ, ತಾತ, ಅಪ್ಪ, ಅಮ್ಮ, ಪಪ್ಪ, ಮಮ್ಮ, ಪೂರಿ, ಸಾಗು ಎಲ್ಲರಿಗೂ ಒಂದು ಮಾತು ಹೇಳಲಾ, ನಾನು ತಪ್ಪು ಮಾಡಿಲ್ಲ, ನಂಗೊತ್ತು. ಪ್ರೀತಿ ಮಾಡೋದು ತಪ್ಪಲ್ಲ, ಆದರೆ ನಿಮ್ಮ ಪ್ರಕಾರ ಶ್ರೀನ ಪ್ರೀತಿ ಮಾಡಿದ್ದು ತಪ್ಪು. ನನ್ನಿಂದ ಈ ಮನೆಯಲ್ಲಿ ಮನಸ್ಸುಗಳು ಒಡೆಯೋದು ಬೇಡ, ಸಂಬಂಧಗಳು ಹಾಳಾಗೋದು ಬೇಡ, ಪ್ಲೀಸ್. ನಾನಿದ್ರೂ ಇಲ್ಲದೇ ಇದ್ದರೂ ನೀವು ಯಾವತ್ತೂ ಖುಷಿಯಾಗಿರಿ ನನ್ನಾಸೆ ಎಂದವಳೇ ಅಲ್ಲಿ ನಿಲ್ಲದೆ ರೂಮಿಗೆ ಓಡಿದಳು. ಅವಳತ್ತ ಹೋದಂತೆ, ನೋಡಿದೆಯಾ ಚಂದ್ರ, ನೀನೊಂದು ಮಾತಿನಿಂದ ಅವಳ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ. ಅವಳು ಹೇಳಿದ್ರೆ ತಿಳ್ಕೋತಿದ್ಲು ಎಂದು ನೋವಿನಲ್ಲಿ ನುಡಿದರು ಸದಾನಂದ್. ಹೌದು, ಪಾಪ ಮಗು ತುಂಬ ನೊಂದ್ಕೊಂಡಿದ್ದಾಳೆ. ಅವಳ ಮೇಲೆ ಕೈ ಮಾಡಬಾರದಿತ್ತು ಚಂದ್ರ ಎಂದು ಧ್ವನಿ ಸೇರಿಸಿದರು ಅನ್ನಪೂರ್ಣ.
ನೀವು ಅವಳ ಮುಗ್ಧ ಮನದ ಬಗ್ಗೆ ಗೊತ್ತಿದ್ದು ಅವಳಿಗೆ ಬೈಯಬಾರದಿತ್ತು ಎಂದರು ಸಾಗರ್. ನೀವು ಏನಾದ್ರೂ ಹೇಳಿ ಅಣ್ಣ, ಮಗಳ ವಿಷಯದಲ್ಲಿ ತಪ್ಪು ಮಾಡಿದೆ ಅಲ್ವಾ ಎಂದು ಅಣ್ಣನ ಮುಂದೆ ನಿಂತು ಕೇಳಿದರು ಸತೀಶ್ಚಂದ್ರ. ಇಲ್ಲ ಇಲ್ಲ ಚಂದ್ರ, ನಿನ್ ಮಗಳ ವಿಷಯದಲ್ಲಿ ನಾವೇನೂ ಹೇಳಲ್ಲ, ನಿಮ್ಮಿಷ್ಟ ಎಂದು ನೊಂದು ನುಡಿದವರ ತಬ್ಬಿ ಅತ್ತು ಬಿಟ್ಟರು ಯತೀಶ್ಚಂದ್ರ. ನನ್ನ ಕ್ಷಮಿಸಿಬಿಡಿ ಅಣ್ಣ, ಅವನ ಮೇಲಿನ ಕೋಪಕ್ಕೆ ಎಲ್ಲರ ಮೇಲೆ ರೇಗಿದೆ. ಮುದ್ದು ಮಗಳ ಮೇಲೆ ಕೈ ಮಾಡಿದೆ, ನಿಮಗೂ ಏನೇನೋ ನುಡಿದೆ ಎಂದಾಗ ಅವರ ಕಣ್ಣು ಒರೆಸಿ, ಇರಲಿ ಬಿಡು ಚಂದ್ರ, ಈಗಲಾದರೂ ಗೊತ್ತಾಯ್ತಲ್ವಾ ಅವಳು ತುಂಬಾ ಮುಗ್ಧೆ ಎಂದರು ಸತೀಶ್ಚಂದ್ರ. ಪಾಪ ಅವಳಿಗೆ ಶ್ರೀ ಕೆಟ್ಟವನು ಅನ್ನೋದೇ ತಿಳಿದಿರಲಿಲ್ಲ. ಒಂದೇ ಬಾರಿಗೆ ಅವಳ ಮೇಲೆ ರೇಗಿದ್ದು ತಪ್ಪು ಎಂದು ಕಣ್ಣೀರು ಹಾಕಿದರು ಸುಧಾ. ಹೌದು ಅತ್ತಿಗೆ, ನನ್ನ ಕ್ಷಮಿಸಿ, ನಿಮಗೂ ಬೈದೆ ಎಂದು ಸುಧಾರವರ ಕಾಲಿಗೇರಲು ಹೋದಾಗ ಅವನ ಎತ್ತಿ ಅಪ್ಪಿದರು ಸುಧಾ. ಬನ್ನಿ ಅವಳ ಬಳಿ ಕ್ಷಮೆ ಕೇಳುವ, ಅದೆಷ್ಟು ನೊಂದಿದ್ದಾಳೋ ಪಾಪ, ನಿಧಾನವಾಗಿ ಹೇಳಿದರೆ ತಿಳ್ಕೋತಾಳೆ ಮಗಳು ಎಂದು ಕಣ್ಣೀರ ಒರೆಸಿಕೊಂಡು ಮುನ್ನಡೆದರು ಸತೀಶ್ಚಂದ್ರ. ಎಲ್ಲರೂ ಒಟ್ಟಾಗಿ ಚಾರುವಿನ ರೂಮ್ ಬಾಗಿಲು ತಟ್ಟಿದರು. ಆದರೆ ಅವಳು ಬಾಗಿಲು ತೆಗೆಯಲಿಲ್ಲ. ಚಾರು, ಬಾಗಿಲು ತೆಗೆಯಮ್ಮ, ನಾವು ಬಂದಿದ್ದೀವಿ ಎಂದರು ಸತೀಶ್ಚಂದ್ರ. ಮಗಳಿಗೆ ಹೊಡೆದ ನೋವಲ್ಲೇ ನಿಂತಿದ್ದರು ಯತೀಶ್ಚಂದ್ರ. ಮತ್ತೆ ಮತ್ತೆ ಬಾಗಿಲು ಬಡಿದವರಿಗೆ ಭಯ ಹೆಚ್ಚಾಯಿತು. ಚಾರು ಪ್ಲೀಸ್ ಬಾಗಿಲು ತೆಗೆ ಎಂದು ಕರೆದರು ಅನ್ನಪೂರ್ಣ. ಮತ್ತೂ ತೆಗೆಯದೆ ಹೋದಾಗ ಭಯವಾಗಿ ಯತೀಶ್ಚಂದ್ರ ಸತೀಶ್ಚಂದ್ರ ಸೇರಿ ಬಾಗಿಲು ಒಡೆಯುವ ಪ್ರಯತ್ನ ಮಾಡಿದರು. ಮನೆಯಿಂದ ಹೊರಟವನ ಬೈಕ್ ನಿಂತದ್ದು ಶ್ರೀಯ ಮನೆಯ ಎದುರು. ಹೊರಗಿನಿಂದ ಮನೆ ನೋಡಿದವ ನಿಟ್ಟುಸಿರು ಹೊರದಬ್ಬಿ ಒಳಗೆ ಅಡಿಯಿಟ್ಟ. ಮನೆಯ ಹಾಲ್ನಲ್ಲಿ ಕಾಲು ಚಾಚಿ ಕುಳಿತಿದ್ದ ಶ್ರೀ, ರಿಷಿಯನ್ನ ನೋಡಿ ಗಂಭೀರನಾದ. ನನ್ನ ಮನೆಗೆ ಯಾಕೆ ಬಂದೆ ಎಂದು ಕೋಪದಿ ನುಡಿದು ಕಾಲ ಮೇಲೆ ಕಾಲು ಹಾಕಿದ. ರಿಷಿಯನ್ನ ನೋಡಿಯೇ ಮೈ ಉರೀತಿತ್ತು ಅವನಿಗೆ. ಸ್ಕಂದ, ನಿನ್ನೊಡನೆ ಮಾತನಾಡುವುದಿದೆ, ಒಂಚೂರು ಸಮಾಧಾನದಿಂದ ಮಾತಾಡು ಎಂದ ರಿಷಿ ಮೆಲ್ಲಗೆ ಅವನೆದುರು ಹೋಗುವ ಮುನ್ನವೇ, ಡಾರ್ಲಿಂಗ್, ಬೆಡ್ರೂಮ್ ರೆಡಿ, ನಾನು ರೆಡಿ ಎನ್ನುತ್ತಾ ಓಡಿ ಬಂದು ಶ್ರೀಯ ತೊಡೆಯನ್ನೇರಿದಳು ಒಬ್ಬಳು. ಮಂಡಿಯವರೆಗೂ ಮಿಡಿ ಹಾಕಿ, ನಡು ಕಾಣೋ ಟಾಪ್ ಹಾಕಿ, ಮುಖಕ್ಕೆ ಮೇಕಪ್ ಹಾಕಿದ್ದವಳು. ಯಾರಿದು ಎಂದು ಹುಬ್ಬು ಹಾರಿಸಿ ಕೇಳಿದ ರಿಷಿ. ಯಾರಾದ್ರೆ ನಿಂಗೇನು, ಹೋಗ್ತಾ ಇರು, ನನ್ನ ಮನೆಗೆ ಬರೋ ರೈಟ್ಸ್ ಇಲ್ಲ ನಿಂಗೆ ಎಂದು ಶ್ರೀ ಕೋಪದಿ ನುಡಿದಾಗ ತಂಗಿಯ ಪ್ರೀತಿಯ ಅವಳಿಗೆ ಕೊಡಿಸಲೆಂದು ಬಂದಿದ್ದವ ಕೋಪವ ತಡೆದುಕೊಂಡಿದ್ದ. ತಂಗಿ ಅವನ ಪ್ರೀತಿಸುವ ಪರಿ ತಿಳಿದಿದೆ ಅವನಿಗೆ. ಹಾಗಾಗಿ ತಾನೇ ಸೋಲಲು ಬಂದಿದ್ದ. ನೋಡು ಶ್ರೀ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ವಂಡರ್ ನಿನ್ನ ತುಂಬ ಪ್ರೀತಿ ಮಾಡ್ತಾಳೆ. ನೀನು ಅವಳನ್ನ ಅಷ್ಟೇ ಪ್ರೀತಿ ಮಾಡ್ತೀಯಾ ಎಂದ ಸಮಾಧಾನದಿ. ವಂಡರ್? ಯಾರದು? ನಾನು ಇವಳನ್ನ ಪ್ರೀತಿ ಮಾಡ್ತಿದ್ದೀನಿ. ನಾವು ಆಲ್ರೆಡಿ ಫಾರಿನ್ ಕಲ್ಚರಲ್ಲಿ ಮದುವೆ ಆಗಿ ಸಂಸಾರ ಕೂಡ ಅದೇ ಸ್ಟೈಲಲ್ಲಿ ಫಾಲೋ ಮಾಡ್ತಿದ್ದೀವಿ ಎಂದು ಅವಳ ಕೆನ್ನೆಗೆ ಚುಂಬಿಸಿದ. ಅಷ್ಟೇ. ಶ್ರೀಯ ಕೊರಳ ಪಟ್ಟಿ ರಿಷಿಯ ಕೈಲಿತ್ತು. ವಂಡರ್.
ನನ್ನ ವಂಡರ್ ಕಣೋ ಚಾರು, ಅವಳು ನಿನ್ನ ಪ್ರಾಣ ಹೋಗುವಷ್ಟು ಪ್ರೀತಿ ಮಾಡ್ತಾಳೆ ಎನ್ನುವಾಗಲೇ ಅವನ ಫೋನ್ ರಿಂಗಣಿಸಿತು. ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡವ ಅಲ್ಲೇ ಕುಸಿದ. ವಂಡರ್! ಅಪ್ಪಾ ನನ್ನ ವಂಡರ್, ಅವಳಿಗೇನೂ ಆಗಬಾರ್ದು, ನಾನೀಗಲೇ ಬಂದೆ, ಪ್ಲೀಸ್ ಹೇಳಿ ಅವಳಿಗೆ ನಿನ್ನ ಅಣ್ಣ ಬರ್ತಾ ಇದ್ದಾನೆ ಅಂತ, ಪ್ಲೀಸ್ ಎಂದು ರಿಷಿ ಅಳುತ್ತಿದ್ದರೆ ಅಂದು ನಾನೂ ಹೀಗೆ ಅಕ್ಕ ಅಕ್ಕ ಎಂದು ಅಳುತ್ತಿದ್ದೆ ಎಂದು ತನ್ನಕ್ಕನ ನೆನೆದು ಕಣ್ಣು ತುಂಬಿಕೊಂಡ ಶ್ರೀ. ಆದರೆ ಅಶ್ರುಬಿಂದುಗಳು ಹೊರಗೆ ಬರಲು ಬಿಡಲಿಲ್ಲ. ನನ್ನ ವಂಡರ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ ಎಂದವ ನೂರರ ವೇಗದಲ್ಲಿ ಹಾಸ್ಪಿಟಲ್ನತ್ತ ಓಡಿದ್ದ. ನಿಮಿಷವೂ ಯುಗದಂತೆ ಭಾಸವಾಗಿತ್ತು ಅವನಿಗೆ. ನನ್ನ ತಂಗಿ ತನಗೆ ಹೇಳದೆ ಅದೇಗೆ ಆತ್ಮಹತ್ಯೆ ಮಾಡಿಕೊಳ್ತಾಳೆ, ಅವಳ ಆತ್ಮವೇ ನಾನಲ್ವಾ ಎಂದು ನೊಂದುಕೊಂಡವ ಹತ್ತೇ ನಿಮಿಷದಲ್ಲಿ ಆಸ್ಪತ್ರೆ ತಲುಪಿದ್ದ. ಬೈಕ್ ಕೂಡ ಪಾರ್ಕ್ ಮಾಡದೆ ಓಡಿದ್ದ ಒಳಗೆ. ಮೇಡಂ ಇಲ್ಲಿ ವಂಡರ್ ಎಲ್ಲಿದ್ದಾಳೆ ಎಂದವ ಗಾಬರಿಯಿಂದ ಕೇಳಿದನು. ಅವರು ಇವನನ್ನೇ ನೋಡುವಾಗ ಹೇಳಿ ನನ್ನ ವಂಡರ್ ಎಲ್ಲಿ ಎಂದು ಕೂಗಿದ್ದ. ಅವನ ಧ್ವನಿ ಕೇಳಿ ಬಂದ ಸತೀಶ್ಚಂದ್ರ ಅವನ ಕೈ ಹಿಡಿದು ಐಸಿಯು ಅತ್ತ ಕರೆದೊಯ್ದರು. ವಂಡರ್, ನನ್ನ ವಂಡರ್, ಅವಳದೇಗೆ ನನ್ನ ಬಿಟ್ಟು ನನ್ನ ಬಿಟ್ಟು ಸಾಯ್ತಾಳೆ, ಎಲ್ಲಿ ಎಲ್ಲಿ ಅವಳು ಎಂದು ಅಳುತ್ತಿದ್ದವನ ಧ್ವನಿ ನಡುಗುತ್ತಿತ್ತು. ಇಲಿ ಪಾಯ್ಸನ್ ತೆಗೆದುಕೊಂಡಿದ್ದಾಳೆ ಎಂದು ಸುಧಾ ಅಳುತ್ತಾ ನುಡಿದಾಗ ಕುಗ್ಗಿ ಹೋದನವ. ಅವಳು ಅವಳೆಲ್ಲಿ, ನಾನು ನಾನು ಮಾತಾಡಬೇಕು ಎಂದು ಐಸಿಯು ಒಳಗೆ ಓಡಿದ್ದ. ಉತ್ಸಾಹದ ಚಿಲುಮೆಯಂತಿದ್ದ ಚಾರು ಉತ್ಸಾಹ ಕಳೆದುಕೊಂಡು ಮಲಗಿದ್ದಾಳೆ. ಸದಾ ಮಾತನಾಡುತ್ತಿದ್ದ, ಬೇರೆಯವರ ನಗಿಸುತ್ತಿದ್ದ ನಗುವಿನ ಗೊಂಬೆ ಇಂದು ನಗುವನ್ನೇ ಕಳೆದುಕೊಂಡು ಮಲಗಿದೆ. ಅಣ್ಣ ಇಂಜೆಕ್ಷನ್ ಬೇಡ ಭಯ ಆಗುತ್ತೆ ಎಂದವಳು ಮೈತುಂಬ ಇಂಜೆಕ್ಷನ್ ಚುಚ್ಚಿಕೊಂಡು ಮಲಗಿದ್ದಾಳೆ. ಅವಳ ಕೈಗೆ ಒಂದೇ ಸೊಳ್ಳೆ ಕಚ್ಚಿದರೂ ಸಹಿಸದ ಅಣ್ಣನ ಮುಂದೆಯೇ ತಂಗಿ ಕೈಗೆಲ್ಲ ಇಂಜೆಕ್ಷನ್ ಚುಚ್ಚಿಕೊಂಡು ಮಲಗಿದ್ದಾಳೆ. ತಲೆಗೆ ಬ್ಯಾಂಡೇಜ್ ಹಾಕಿದರೆ ಜೀವವೇ ಹೋದಂತೆ ನೊಂದುಕೊಳ್ಳುವ ಅಣ್ಣನ ಮುಂದೆ ತಂಗಿ ಮೈತುಂಬ ಆಸ್ಪತ್ರೆಯ ಬಟ್ಟೆ ಹೊದ್ದು ಮಲಗಿದ್ದಾಳೆ. ವಂಡರ್ ನೀನೇ ನಾನು ಬದುಕಲು ಕಾರಣ ಎಂದ ಅಣ್ಣನ ಮುಂದೆ ತಂಗಿ ನನಗೆ ಬದುಕಲು ಯಾವುದೇ ಕಾರಣ ಇಲ್ಲ ಎಂಬಂತೆ ಮಲಗಿದ್ದಾಳೆ. ವಂಡರ್ ನಾನು ಎಲ್ಲ ಸರಿ ಮಾಡುವೆ ಎಂಬ ಮಾತು ಕೊಟ್ಟಿದ್ದ ಅಣ್ಣನ ಮುಂದೆ ತಂಗಿ ಮಾತು ಮರೆತು ಮಲಗಿದ್ದಾಳೆ. ಅದೆಷ್ಟು ಕುಗ್ಗಿ ಹೋದನು ರಿಷಿ ತನ್ನ ತಂಗಿಯ ಆ ಸ್ಥಿತಿಯಲ್ಲಿ ನೋಡಿ. ತನ್ನ ಹೃದಯವ ಯಾರೋ ಹಿಂಡಿದಷ್ಟು ನೋವು. ತನ್ನ ತಂಗಿಯ ಈ ಸ್ಥಿತಿಗೆ ತಂದು ಬಿಟ್ಟರಲ್ಲ ಎಂಬ ನೋವು. ಅವನ ಉಸಿರೇ ನಿಂತಿತ್ತು ಅವಳ ನೋಡಿ. ಆದರೂ ಇದ್ದ ಚಿಕ್ಕ ಭರವಸೆಯಿಂದ ಅವಳ ಬಳಿ ಸಾಗಿದ. ಅವಳ ಹಣೆಯ ಆಪ್ತೆಯಿಂದ ಸವರಿ ವಂಡರ್ ಎಂದು ಕರೆದ. ತನ್ನಣ್ಣನ ಪ್ರೀತಿಯ ಧ್ವನಿ ಕೇಳಿಯೂ ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ಮಲಗಿದ್ದಾಳೆ. ಏನೊಂದು ನುಡಿಯದೆ, ಯಾರನ್ನೂ ಕಾಡಿಸದೆ, ಯಾರ ಮಾತಿಗೂ ಪ್ರತಿಕ್ರಿಯಿಸದೆ ತಾನೇ ನಿಶ್ಚಿಂತೆಯಾಗಿ ಮಲಗಿದ್ದಾಳೆ ಯಾರಿಗೂ ನೋವು ಕೊಡಲಿಚ್ಛಿಸದೆ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.